ನಾನು ಹೆಚ್ಚಾಗಿ ಕೇಕನ್ನು ಮನೆಯಲ್ಲೇ ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ತೀನಿ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಯಾಕೆ, ದೊಡ್ಡವ್ರಿಗೆ ಕೂಡ ಕೇಕ್ ಅಂದರೆ ಇಷ್ಟ ಅಲ್ವಾ? ಹಾಗಾಗಿ ಇವತ್ತು ಕೇಕನ್ನು ಯಾವ ರೀತಿ ಮನೆಯಲ್ಲೇ ಮಾಡೋದು ಅಂತ ನೋಡೋಣ. Hello friends, welcome back to my channel Renu's recipe and life ಸ್ಟೈಲಿಗೆ ತಮ್ಮೆಲ್ರಿಗೂ ಸ್ವಾಗತ. ಒಂದು ಕಪ್ಪಲ್ಲಿ ನಾನು ಅರ್ಧ ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆ, ಎಷ್ಟು ಸಕ್ಕರೆ ತೊಗೊಂಡಿದ್ದೀರೋ ಅಷ್ಟೇ ಹಾಲು ತೊಗೊಂಡಿದ್ದೀನಿ. ಹಾಗೆ 80 ml ಅಷ್ಟು ಮೊಸರು, ಸೇಮ್ ಅದೇ 80 ml ಅಷ್ಟು ನಾನು ಮೆಲ್ಟೆಡ್ ಬಟರ್, ಅಂದರೆ ನಾನು ಮನೆಯಲ್ಲೇ ಮಾಡಿರುವಂತಹ ಬೆಣ್ಣೆಯನ್ನು ಕರಗಿಸ್ಬಿಟ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹೆಲ್ದಿಯಾಗಿ ಮಾಡೋಣ ಅಂತ ಸ್ವಲ್ಪ. ಸೊ ಎಣ್ಣೆ ಹಾಕ್ತಾ ಇಲ್ಲ ಇಲ್ಲಿ, ನಾನು ಬೆಣ್ಣೆನ ಕರಗಿಸ್ಬಿಟ್ಟು ಅದನ್ನು ಇದರಲ್ಲಿ ಹಾಕಿಬಿಟ್ಟು ಹಾಲು, ಸಕ್ಕರೆ, ಮೊಸರು ಮತ್ತು ಬೆಣ್ಣೆ, ಸೊ ಇದನ್ನೆಲ್ಲ ಹಾಕಿದ್ದೀನಿ. ಚೆನ್ನಾಗಿ ಕಲಿಸ್ಕೊಳ್ಳೋಣ ಫಸ್ಟು, ಎಲ್ಲ ಮಿಕ್ಸ್ ಆಗಲಿ, ಸಕ್ಕರೆ ಎಲ್ಲ ಚೆನ್ನಾಗಿ ಕರಗುತ್ತೆ. ಒಂದು 2 ನಿಮಿಷ ಚೆನ್ನಾಗಿ ಕಲಸಿದ ನಂತರ 1 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಗೋಧಿ ಹಿಟ್ಟು ಕೂಡ ಹಾಕ್ಕೋಬೋದು. ಹಾಗೆ 1 ಸ್ಪೂನ್ ಬೇಕಿಂಗ್ ಪೌಡರ್, ಚಿಟಿಕೆ ಅಂದರೆ ಕಾಲು ಸ್ಪೂನಷ್ಟು ಅಡುಗೆ ಸೋಡಾ, ಹಾಗೆ ಒಂದು ಕಾಲು ಸ್ಪೂನಷ್ಟು ರೋಸ್ ಎಸೆನ್ಸ್, ಅಂದರೆ ಒಂದು ಸ್ವಲ್ಪ ಒಂದು 2ರಿಂದ 3 ಡ್ರಾಪ್ ಹಾಕ್ಕೊಂಡ್ರೆ ಸಾಕು. ಹಾಗೆ ನೋಡ್ತಾ ಇದ್ರಲ್ಲ, ಒಂದು ಕಾಲು ಸ್ಪೂನಷ್ಟು ವೆನಿಲಾ ಎಸೆನ್ಸ್. ಹಾಗೆ ಇಲ್ಲಿ ಒಂದು ದೊಡ್ಡ ಸ್ಪೂನಿಂದ ನಾನು ಕಸ್ಟರ್ಡ್ ಪೌಡ್ರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಹದವಾಗಿ ಕಲಿಸ್ಕೋಬೇಕು. ಸ್ವಲ್ಪ ಯಾವುದೇ ಗಂಟಿಲ್ಲದ ಹಾಗೆ ಇದನ್ನು ಕಲಿಸ್ಕೋಬೇಕು. ಸ್ವಲ್ಪ ಪೇಷನ್ಸಿಂದ ಮೇನ್ ನಾವು ಏನು ಹಿಟ್ಟನ್ನು ಇದನ್ನೆಲ್ಲ ಚೆನ್ನಾಗಿ ಕಲಸಿರ್ತೀವಲ್ಲ, ಅದೇ ಮೇನು. ತುಂಬ ನೀರು ನೀರಾಗಿ ಅಥವಾ ತುಂಬ ಗಟ್ಟಿಯಾಗಿ ಕಲಸಿದರೆ ಕೇಕು ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಇದನ್ನು ಚೆನ್ನಾಗಿ ಯಾವುದೇ ಗಂಟು ಬರದ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ನಿಧಾನಕ್ಕೆ. ಮನೆಯಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೋ, ಸ್ಪೂನು ಅಥವಾ ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ರೀತಿಯಾಗಿ ನೀವು ಇದನ್ನು ಬ್ಯಾಟರನ್ನು ಮಿಕ್ಸ್ ಮಾಡ್ಕೋಬಹುದು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೇಕು ತುಂಬ ಫ್ಲಫಿಯಾಗಿ ಬರುತ್ತೆ, ಎಲ್ಲೂ ಗಂಟಾಗಲ್ಲ ಮತ್ತು ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹಾಗಾಗಿ ಮೇನು ನಾವು ಇದನ್ನು ಕಲಿಸ್ಕೊಳ್ಳೋದ್ರಲ್ಲೇ ಇರುತ್ತೆ ಸ್ನೇಹಿತರೆ. ಯಾವಾಗಾದರೂ ನಿಮಗೆ ಕೇಕ್ ತಿನ್ನಬೇಕು ಅನಿಸಿದರೆ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಸುಮ್ಮನೆ ನೀವು ಬೇಕ್ರಿಯಲ್ಲಿ ಇಷ್ಟೆಲ್ಲ ದುಡ್ಡು ಕೊಟ್ಟು ತಿಂತೀರಾ, ಬಟ್ ಅದು ಹೈಜಿನಿಕ್ಕಾಗೂ ಇರಲ್ಲ ಮತ್ತು ತುಂಬ ಶುಗರ್ ಇರುತ್ತೆ. ನಾವು ಮನೇಲಿ ಈಗ ನಾವು ಹಾಫ್ ಕಪ್ ಶುಗರ್ ಹಾಕಿದ್ವಲ್ವ, ಅದೇ ಇದನ್ನು ನೀವು ಬೇಕ್ರಿಲಿ ತಿನ್ನಿ, ಇದರ ಡಬಲ್ ಅಲ್ಲ ತ್ರಿಬಲ್ ಕ್ವಾಂಟಿಟಿಯಲ್ಲಿ ಸಕ್ಕರೆ ಹಾಕಿರ್ತಾರೆ, ಬರೀ ಸ್ವೀಟೇ ಇರುತ್ತೆ. ಹಾಗಾಗಿ ಮನೇಲಿ ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಇದು ಇದ್ದರೆ ಹಾಕ್ಕೊಳ್ಳಿ, ನಾನು ಮನೇಲಿ ಇರೋದ್ರಿಂದ ಇವೆಲ್ಲ ಹಾಕ್ಕೊಳ್ತೀನಿ, ನೀವು ಹಾಕ್ಕೊಳ್ಳೇಬೇಕು ಅಂತ ಏನೂ ಇಲ್ಲ.
ಸೊ ಹಾಗಾಗಿ ನಾನೆಲ್ಲ ಮಿಕ್ಸ್ ಮಾಡಿದ ನಂತರ ಇಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಡಾರ್ಕ್ ಚಾಕ್ಲೇಟ್ ಹಾಕ್ಕೊಂಡಿದ್ದೀನಿ. ಅದು ನಿಮಗೆ ತೋರಿಸಿದ್ನಲ್ವ. ಸೊ ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ಸ್ಕಿಪ್ ಮಾಡಿ ಅಥವಾ ಚಾಕ್ಲೇಟ್ ಈಗ ನೀವು ತಂದಿರ್ತೀರಲ್ವ, ಇದ್ದರೆ ಮನೇಲಿ ಹಾಕ್ಕೊಳ್ಳಿ. ಅದೇ ರೀತಿಯಾಗಿ ವೈಟ್ ಚಾಕ್ಲೇಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ನನ್ನ ಮಗನ ಒತ್ತಾಯಕ್ಕೋಸ್ಕರ ನಾನು ಹಾಕ್ತಾ ಇದ್ದೀನಿ. ಅವನಿಗೆ ಈ ಥರ ಎಲ್ಲ ಹಾಕೋದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವನ ಇಷ್ಟ ಪ್ರಕಾರ ಇವತ್ತು ನಾನು ಕೇಕನ್ನು ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಅವನಿಗೆ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನನ್ನ ಮಗನಿಗೆ. ಹಾಗಾಗಿ ಅವನಿಗೋಸ್ಕರ ಅವನಿಗೆ ಏನು ಇಷ್ಟನೋ ಅದನ್ನೆಲ್ಲ ಇದರಲ್ಲಿ ಹಾಕಿ ಇವತ್ತು ನಾನು ಕೇಕನ್ನು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಸಿಂಪಲಾಗೂ ಕೂಡ ಮಾಡ್ಬೋದು, ಮನೇಲಿದೆ ಅಂತ ಮಾತ್ರ ನಾನು ಹಾಕ್ತಾ ಇರೋದು. ಸೊ ಹಾಗಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಬ್ಯಾಟ್ರಿ ಕರೆಕ್ಟಾಗಿ ಬಂದಿದೆ, ಆ ಥರ ಬರಬೇಕು, ಕರೆಕ್ಟಾಗಿದೆ. ಹಾಗೆ ಕೇಕ್ ಟಿನ್ನಲ್ಲಿ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ನೋಡಿ, ಈ ರೀತಿಯಾಗಿ ಒಂದು ಬ್ರಷ್ ಸಹಾಯದಿಂದ, ಈ ಬ್ರಷ್ಷಿನ ಸಹಾಯದಿಂದ ಕರೆಕ್ಟಾಗಿ ಎಣ್ಣೆ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಬೇಕು. ನಂತರ ಇಲ್ಲಿ ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿಯಾಗಿ ನೋಡಿ, ಈ ಟಿನ್ನಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಇದೇ ರೀತಿಯಾಗಿ ಮಾಡ್ಕೋಬೇಕು. ಅಥವಾ ಬಟರ್ ಪೇಪರ್ ಇದ್ದರೂ ಕೂಡ ಹಾಕೋಬೋದು, ನೋ ಪ್ರಾಬ್ಲಮ್. ಬಟರ್ ಪೇಪರ್ ಇಲ್ಲ ಅಂದರೆ ಮಾತ್ರ ಈ ರೀತಿಯಾಗಿ ಮಾಡ್ಕೊಳ್ಳಿ. ಸೊ ಎಲ್ಲ ಈ ಥರ ಮಾಡ್ಕೊಂಡ ನಂತರ ಏನು ಕೇಕ್ ಬ್ಯಾಟರನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬ್ಯಾಟರ್ ಕರೆಕ್ಟಾಗಿ ಹದವಾಗಿ ಬಂದಿದೆ. ಸೊ ಈ ರೀತಿಯಾಗಿ ಬಂದರೆ ನಿಮ್ಮ ಕೇಕ್ ಎಲ್ಲೂ ಫೇಲ್ ಆಗೋ ಚಾನ್ಸೇ ಇಲ್ಲ. ನೀವು ಇದನ್ನು ಕುಕ್ಕರಲ್ಲಾದರೂ ಮಾಡ್ಕೋಬೋದು. ಅಂದರೆ ಕುಕ್ಕರಲ್ಲಿ ಇಟ್ಟು ಇದನ್ನು ಒಂದು 40ರಿಂದ 45 ನಿಮಿಷ ಅಥವಾ 50 ಮಿನಿಟ್ಸ್ ಕೂಡ ನೀವು ಇದನ್ನು ಕುಕ್ಕರಲ್ಲಿ ಗ್ಯಾಸ್ ಮೇಲಿಟ್ಟು ಕೂಡ ನೀವು ಇದನ್ನು ಬೇಕ್ ಮಾಡ್ಬೋದು. ಇವತ್ತು ನಾನು ಅವನಲ್ಲಿ ಇಟ್ಟು ಇದನ್ನು ಬೇಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಸ್ವಲ್ಪ ಚಾಕ್ಲೇಟನ್ನು ಹಾಕ್ಕೊಳ್ತಾ ಇದ್ದೀನಿ. ಡಾರ್ಕ್ ಚಾಕ್ಲೇಟ್ ನಿಮಗೆ ತೋರಿಸಿದ್ನಲ್ವ ಮೊದಲೇ. ಹಾಗೆ ಟೂಟಿ ಫ್ರೂಟಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೇಲೆ ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ರುಚಿ ಕೂಡ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ನಾನು ಅವನಲ್ಲಿ ಇಟ್ಬಿಟ್ಟು 180 ಡಿಗ್ರಿಯಲ್ಲಿ ನಾನು 35 to 40 minutes ಇಲ್ಲಿ ಬೇಕ್ ಮಾಡ್ತಾ ಇದ್ದೀನಿ. ಇದನ್ನು ನಾ ಹೇಳಿದ್ನಲ್ವ, ನೀವು ಕುಕ್ಕರಲ್ಲಿಟ್ಟು ಅಥವಾ ಒಂದು ಕಡಾಯಲ್ಲಿಟ್ಟು ಕೂಡ ನೀವು ಇದನ್ನು ಬೇಕ್ ಮಾಡ್ಬೋದು. ಅದು ಕೂಡ ಇದೇ ರೀತಿಯಾಗಿ ಬರುತ್ತೆ, ಸೇಮ್ ಹೀಗೆ ಬರುತ್ತೆ. ನಾನು ನಿಮಗೆ ಒಂದು ಲಾಸ್ಟ್ ವಿಡಿಯೋದಲ್ಲಿ ಕಡಾಯಲ್ಲಿ ಕೇಕ್ ಯಾವ ರೀತಿ ಮಾಡೋದಂತ ತೋರಿಸಿದ್ದೆ. ಸೊ ನೋಡಿ, ಈಗ ಇದು ಆಗಿದೆ, ನಾವು ಬೇಕಾಗಿದೆ ಇದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಎಲ್ಲೂ ಕೂಡ ಸ್ಟಿಕ್ ಆಗಿಲ್ಲ, ಪರ್ಫೆಕ್ಟಾಗಿ ಇದು ಬೇಕಾಗಿದೆ. ಈಗ ಒಂದು ಪ್ಲೇಟಲ್ಲಿ ನಾನು ತೋರಿಸಿದ್ನಲ್ವ, ಈ ರೀತಿ ಹಾಕಿ ಉಲ್ಟಾ ಮಾಡಿ ನಾವು ಇದನ್ನು ತೆಗಿಬೇಕು. ನೋಡಿ, ಕರೆಕ್ಟಾಗಿ ಹದವಾಗಿ ನಮ್ಮ ಈ ಕೇಕ್, ಹೋಮ್ ಮೇಡ್ ಕೇಕ್ ರೆಡಿಯಾಗಿದೆ. ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಬೇಗನೆ ಅಂದರೆ ಬಿಸಿ ಇರುವಾಗಲೇ ಕಟ್ ಮಾಡ್ತಾ ಇದ್ದೀನಿ. ಆದರೆ ನೀವು ಕೇಕ್ ಮಾಡಿದ ನಂತರ 1 ಗಂಟೆಗಳ ಕಾಲ ಹಾಗೆ ಬಿಡಿ, ನಂತರ ಕೇಕ್ ಕಟ್ ಮಾಡಿ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಇದು ತುಂಬ ಬಿಸಿ ಇದೆ. ಸೊ ಬಿಸಿ ಇರುವಾಗ ಯಾವಾಗಲೂ ಸ್ವಲ್ಪ ಕಟ್ ಮಾಡಬೇಡಿ. ನಿಮಗೆ ತೋರಿಸ್ಲಿಕ್ಕೆ ನಾನು ಇದು ಬಿಸಿ ಇರುವಾಗಲೇ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take.